ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡಿರಿ ನಾವು ಮಾಡೀವಿ ಪಾಲಕ್ ಚಪಾತಿ. ಪಾಲಕ್ ಚಪಾತಿಯನ್ನು ಹುಡುಗರಿಗೆ ಆಯ್ತು ಎಲ್ಲರೂ ಪ್ರತಿಯೊಬ್ಬರು ನಾವು ತಿನ್ನೋದ್ರಿಂದ ಏನಂತಂದ್ರೆ ಬೆನಿಫಿಟ್ ಏನಂತಂದ್ರೆ ನಾವು ಪಾಲಕ್ ಪನ್ನೀರ್ ಹೆಂಗೆ ತಿಂತೀವಲ್ಲ, ಕ್ಯಾಲ್ಸಿಯಮ್ ಜಾಸ್ತಿ ಆಗ್ತದೆ ಅಂಥೇಳಿ, ಹಂಗೆ ನಮ್ಗೆ ಇಲ್ಲಿ ನಮ್ಮ ದೇಹಕ್ಕೆ ಕಾಪ್ಸ, ಕಾರ್ಬೋಹೈಡ್ರೇಟ್ಸ, ಪ್ರೋಟೀನ ಎಲ್ಲ ಅಗತ್ಯ ಇರ್ತೈತಿ. ಅದೇ ರೀತಿ ಕ್ಯಾಲ್ಸಿಯಮ್, ವಿಟಮಿನ್ ಎಲ್ಲನೂ ಅಗತ್ಯ ಇರೋ ಸಂಬಂಧ ಆದಷ್ಟು ನಮ್ಮ ಊಟದೊಳಗೆ ನಾವು ಜಾಸ್ತಿ ರೀ ರೊಟ್ಟಿ, ಚಪಾತಿ, ಅನ್ನ ಹಿಂಗೆ ಉಣ್ತೀವಿ. ಅದರೊಳಗೆ ನಾವು ಎಲ್ಲ ರೀತಿಯ ಸೊಪ್ಪುಗಳು, ತರಕಾರಿಗಳು, ಆನಂತರ ಹಣ್ಣುಗಳನ್ನು ಬಳಸಿ ನಾವು ಏನು ಅಡುಗೆ ಮಾಡ್ತೀವಲ್ಲ ರೀ, ಹಂಗೆ ನಮಗೇನು ಎಲ್ಲ ರೀತಿಯ ಪೋಷಕಾಂಶಗಳು ಸಿಗ್ತಾವೆ. ಅದಕ್ಕಾಗಿ ಪಾಲಕನ್ನು ನೀವು ವಾರದಾಗ ಒಂದು ಸಲ ಅಥವಾ ಒಂದು ಎರಡು ಸಲ ಮಾಡ್ಕೊಂಡು ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಮತ್ತು ಹುಡುಗರಿಗೆ ಟಿಫಿನ್ ಬಾಕ್ಸಿಗೆ ಒಂದೇ ಥರ ಚಪಾತಿ, ಒಂದೇ ಥರ ರೊಟ್ಟಿ ಬೇಸ್ರ ಆದಾಗ, ಆ ಹುಡುಗರು ಅದೇ ರೀತಿ ತಿಂದು ತಿಂದು ಬೇಸ್ರ ಆದಾಗ ನೀವು ಡಿಫ್ರೆಂಟಾಗಿ ಓನ್ಲಿ ಚಪಾತಿ ಅಷ್ಟೇ ಕಡ್ಕೊಂಡು ತಿಂದಿರ್ಬೇಕು ಅವ್ರು. ಹಂಗೆ ನೀವು ಮಾಡಿಕೊಡ್ರಿ, ಅಗದಿ ಮಸ್ತ್ ಇರ್ತೈತಿ. ಹಂಗಂದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ವ್ಲಾಗ್ನ್ಯಾಗ ನೋಡಿ ನೋಡಿರಿ. ಏನಿಲ್ಲ ರೀ, ಪಾಲಕ್ ಎಲ್ಲನೂ ಸ್ವಚ್ಛ ಸೋಸ್ರಿ, ಸೋಸಿ ಕುದಿಯಾಕಿಡ್ರಿ. ಹಿಂಗೆ ಕುದ್ದಿರ್ಬೇಕ್ರಿ ಅದು. ಕುದ್ದ ನಂತರ ಏನು ಮಾಡೋದಂದ್ರೆ ಒಣಕೆ ನೀವು ತೊಳೆದ ಸೊ ಕುದಿಯಾಕಿಡ್ರಿ, ಪೂರ್ತಿ ಪಾಲಕನ್ನು ತೊಳೆದ ಕುದಿಯಾಕಿಡ್ರಿ. ಆನಂತರ ಆ ಪಾಲಕನ್ನ ಕುದಿಸಿದ ನೀರು ಮತ್ತು ಆನಂತರ ಪಾಲಕ ಎಷ್ಟೂ ಹಾಕಿ ಅದ್ರಾಗ ಜೀರಿಗೆ, ಆನಂತರ ಕರಿಬೇವು, ಕೊತ್ತಂಬರಿ, ಆಮೇಲೆ ನಾವು ಸ್ವಲ್ಪ ಗರಂ ಮಸಾಲೆ ಎಲ್ಲನೂ ಹಾಕಿ ಇದ್ರಾಗ ಏನು ಮಾಡೋದಂದ್ರೆ ಸಣ್ಣಗೆ ಪೇಸ್ಟ್ ಮಾಡಬೇಕು. ಮತ್ತು ನಾ ಇದ್ರಾಗ ಹಸಿ ಮೆಣಸಿನ್ಕಾಯಿ ಕೂಡ ಹಾಕೀನಿ ನೋಡಿರಿ. ಸಪ್ಪಗನ ಹಿಂಗೆ ಇದು ಮಾಡಿ ತಿನ್ನೋದ್ರಿಂದ ಏನಾಕತ್ತಂದ್ರೆ ಹುಡುಗರ್ಗೆ ಒಂದೆರಡು ಮೆಣ್ಸಿನ್ಕಾಯಿ ಹಾಕಿ ತಿನ್ನೋದ್ರಿಂದ ಏನಕ್ಕಂದ್ರೆ ಅದು ಪೂರ್ತಿ ಉಪ್ಪು, ಖಾರ, ಹುಳಿ ಎಲ್ಲ ಇರ್ತೈತಲ್ಲ ರೀ, ಅಗದಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ಚಪಾತಿ. ಈಗ ಅಷ್ಟೂ ಈ ಥರ ಏನು ಮಾಡ್ಬೇಕಂದ್ರೆ ಪೂರ್ತಿ ಸಣ್ಣಗೆ ಪೇಸ್ಟ್ ಮಾಡಬೇಕು. ಚಪಾತಿ ಹಿಟ್ಟನ್ನು ಸಾನಿಸಿಟ್ಕೋಬೇಕು. ಈಗೇನು ಪೇಸ್ಟ್ ಮಾಡಿದ್ವಲ್ಲ ಅದನ್ನು ನಾವು ಇಲ್ಲೇ ಪೂರ್ತಿನೆಲ್ಲ ಹಾಕಿ ಬೇರೆ ನೀರನ್ನು ಯೂಸ್ ಮಾಡ್ದನ ಡೈರೆಕ್ಟ್ ಚಂದ ನಮಗೆ ನಾದ್ರಿ. ಅಂದ್ರೆ ಅದ್ರಾಗ ಅದು ಗ್ರೈಂಡ್ರ್ ಇರ್ತೈತಲ್ಲ ಜಾರ, ಅದ್ರಾಗ ಏನು ಮಾಡಿರಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಏನು ಮಾಡ್ಬೇಕಾಕತಿ, ಚಂದ ನಮಗೆ ನಾವು ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಏನು ಆಗ್ಬೇಕಂದ್ರೆ ಒಂದು ಸ್ವಲ್ಪ ನೀವು ಮಿದು ಆಗ್ಬೇಕಂದ್ರೆ ಎಣ್ಣೆ ಹಾಕಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸ್ಪೂನಲ್ಲೇ ಎಲ್ಲ ಮಿಕ್ಸ್ ಮಾಡಿ ನೀವು ನಾದ್ರಿ. ಈಗ ಏನು ನಾವು ವಡೆ ಹಿಟ್ಟು ಪುರಿ ಹಿಟ್ಟು ನಾದ್ತಿರ್ತೇವಲ್ಲ ಅದು ಸೇಮ್ ಅದ್ರೊಳಗೆ ನೀವು ಹಂಗೆ ನಾದ್ರಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನೀವು ಕೂಡ ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಇನ್ನೊಂದು ಏನಲ್ರಿ, ಹುಡುಗರಿಗೆ ಲಂಚ್ ಬಾಕ್ಸಿಗೆ ಈ ಥರ ಮಾಡಿಕೊಟ್ರೆ ಅವ್ರು ಕೂಡ ಹುಡುಗರು ಇಷ್ಟಪಟ್ಟು ತಿಂತಾವು. ನಮ್ಮ ಅಜ್ಜಿ ಈಗ ಪೇಷಂಟ್ ಅದ ಅಲ್ರಿ, ಅಜ್ಜಿ ಮೊನ್ನೆ ಏನು ಮಾಡ್ಯಾಳ್ರಿ, ಮಾಡಿದ್ವಿ ಒಂದು ಚಪಾತಿ ಕೊಟ್ಟು ರೀ. ಆಕಿಗೆ ಟೇಸ್ಟ್ ಹತ್ತಾಕತ್ತದ. ಟೇಸ್ಟ್ ಹತ್ತದ ಏನು ಮಾಡ್ಲು, ನಂಗೆ ಇನ್ನೊಂದು ತೊಗೊಂಬರೋಗು ಅನ್ನಕತ್ತಳು ರೀ. ಆಕೆ ಹಲ್ಲ ಇಲ್ಲ ನನಗೆ ಚಪಾತಿ ನುರಿದಿಲ್ಲ, ನಾ ತಿನ್ನಲ್ಲ ಅಂತೇಳ್ರಿ. ಆದರೆ ಈ ಚಪಾತಿ ನೋಡಿ ಆಕಿಗೆ ಏನು ಅನ್ಸಕತ್ತಿ ಅಂದ್ರೆ ಪೂರ್ತಿ ನಾ ತಿನ್ಬೇಕು ಅನ್ನುವಷ್ಟು ಫೀಲಾಗಿ ಒಂದು ತಿನ್ನುವಲ್ಲೇ ಎರಡು ತಿಂದಾಳೆ ನೋಡ್ರಿ ಅವತ್ತು. ಅಷ್ಟು ಸೂಪರಾಗಿದ್ದು ನೋಡ್ರಿ ಇವು. ನೋಡಿರಿ ಈ ಥರ. ಮತ್ತು ಇನ್ನೊಂದು ಏನಂತಂದ್ರೆ ಒಣಕೆ ಟೇಸ್ಟ್ ನೋಡಿ ಹಂಗೆ ಹರ್ಕೊ ತಿಂದ ನೋಡ್ರಿ ಇಲ್ಲಿ.
ಸೊ ನಾನಿಲ್ಲೇ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾದಿಟ್ಟನು. ಈಗ ಮಾಡೋ ಟೈಮ ಒಂದು ಗಂಟೆ ಆಗೈತ್ರಿ. ಅಂದ್ರೆ ಒಂದು ಸ್ವಲ್ಪ ಹಿಟ್ಟು ಏನಾತಂದ್ರೆ ಅಗದಿ ಮೆತ್ತಗಾಗಿತ್ತು ನೋಡಿರಿ. ಅಂದ್ರೆ ನಾವು ಎಷ್ಟು ಹಿಟ್ಟು ನಾದಿರ್ತೇವಲ್ಲ ರೀ ಅಷ್ಟು ಸೂಪರಾಗಿತ್ತು. ಈಗ ನಾನು ಪಾಲಕ್ ಚಪಾತಿಯನ್ನು ಅದರ ಜೊತೆ ನಾನು ಟೊಮೆಟೊ ಹಿಂಡಿ ಕೂಡ ಮಾಡಿದ್ನಿ. ಟೊಮೆಟೊ ಹಿಂಡಿ, ಶೇಂಗಾ ಚಟ್ನಿ, ಮಸಾಲೆ ಹಚ್ಕೊಂಡು ತಿಂದು ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ ಒಮ್ಮೆ, ಹೆಂಗೆ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಮ್ಮ ಮನ್ಯಾಗ ನಮ್ಮ ಯಜಮಾನ್ರು ಕೇಳಿರಿ, ನಮ್ಮ ಮನ್ಯಾಗ ಈ ಕೆಲ್ಸದ ಹುಡುಗಿ ಅಲ್ರಿ, ಆಕಿ ಮುಂದೆ ಸರಿ ಹೇಳ್ತಾರೆ ರೀ ನಮ್ಮ ಯಜಮಾನ್ರು ಏನಂತ, ನನಗೆ ಹೊರಗಿನ ಊಟ ಅಂದ್ರೆ ನಮ್ಮ ಯಜಮಾನ್ರು ಹೇಳ್ತಾರೆ ಹಂಗೆ, ಮದ್ವೆ ಊಟ ಎಲ್ಲಾರು ಮದ್ವೆ ಹೋದಲ್ಲಿ ಹೋಟೆಲ್ ಊಟ ಊಟ ಆಗಿ ಬರಲ್ಲ ರೀ ಅವ್ರಿಗೆ. ಏನಾಕತ್ತಂದ್ರೆ ಅದು ಸೋಡಾ ಹಾಕಿರ್ತಾರಲ್ಲ ರೀ, ಅದು ಏನಾರು ತಿಂದು ಬಂದು ಹೊಟ್ಟೆ ಭಾರ ಆದಂಗೆ ಆಗಿ ನೀರು ಏಕ ನೀರು ಕುಡಿಸ್ತತಿ. ಆದ್ರೆ ನಮ್ಮ ಮನ್ಯಾಗ ಊಟ ನಾವು ಹೆಲ್ದಿ ಆದಂಥ ಊಟ ಅಂದ್ರೆ ಸಾಲ್ಟ್ ಕಡಿಮೆ ಇರ್ತೈತೆ ರೀ. ಆನಂತರ ನಾವು ಜಾಸ್ತಿ ಎಣ್ಣೆ ಹಾಕೋದಿಲ್ಲ. ಅದೇನಾಗ್ಬಿಡ್ತೈತೆ ರೀ, ಊಟ ಕರೆಕ್ಟ್ ಬಾಡಿ ಇದು ಆಗಿಬಿಡ್ತೈತಿ. ನೀವು ಅಲ್ಲಿ ನೋಡಿರಿ ಮದ್ವೆ ಊಟ ಅಥವಾ ಹೋಟೆಲ್ ಊಟ ತಿನ್ನೋ ಸೋಡಾ ಹಾಕಿರ್ತಾರಲ್ಲ ರೀ, ಭಾಳ ಹೊಟ್ಟೆ ಭಾರ ಆದಂಗೆ ಆಕತಿ. ಬಂದು ಬಿಸ್ನೀರು ಕಾಸ್ಕೊಂಡು ಕುಡೀರಿ, ಅದ್ರಾಗ ಲಿಂಬೆಹಣ್ಣು ಹಾಕೊಂಡು ಕುಡೀರಿ, ಏನೋ ಕುಡೀರಿ ಅಂತ ಹತ್ಬಿಡ್ತೈತಿ. ಅದಕ್ಕಾಗಿ ಆದಷ್ಟು ನೀವು ಕೂಡ ಮನ್ಯಾನ ಊಟನ ಮಾಡಿರಿ. ಈ ಒಂದು ಲಾಗ ನಿಮ್ಗೆ ಇಷ್ಟ ಆದ್ರೆ, ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಹೆಂಗೆ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡಿ ಹೇಳ್ರಿ. ಅದೇ ರೀತಿ ನೀವು ಕೂಡ ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ಮತ್ತು ಮುಂದಿನ ಲಾಗ್ನಾಗ ಭೇಟಿ ಆಕೋನು, ಮತ್ತೊಂದು ರೆಸಿಪಿಯನ್ನು ತೊಗೊಂಬರ್ತಾನು. ನಾಳೆ ಏನಂತಂದ್ರೆ ಸಬ್ಬಸ್ಗಿ ಮತ್ತು ಹೆಸ್ರು ಕಾಳು ಪಲ್ಯನ ಮಾಡ್ಬೇಕನ್ನತನು. ಮೊನ್ನೆ ಮಾಡಿದ್ನಿ ಅದನ್ನು ವಿಡಿಯೋ ಮಾಡಿ ಇಟ್ಕೊಂಡನು, ಅದನ್ನು ನಿಮ್ಗೆ ತೋರಿಸ್ತೇನೆ ರೀ ನಾಳೆ ವಿಡಿಯೋದಾಗ ಹೆಂಗೆ ಬಂದಿತ್ತು ಅನ್ನೋದು ಕೂಡ ನೀವು ಹೇಳುವಂತ್ರೆ. ಈಗ ನೋಡಿರಿ ಬಿಸಿ ಬಿಸಿ ಏನಂದ್ರೆ ಪಾಲಕ್ ಚಪಾತಿ ರೆಡಿ ಆಯಿತು. ಇನ್ನು ಪೂರ್ತಿ ಬೇಟಿಂಗ್ ರೀ, ಸರ್ವ್ ಮಾಡ್ಕೊಂಡು ತಿಂದ ಬಿಡ್ತೇವೆ. ಆದಷ್ಟು ಎಲ್ಲರೂ ಬಿಸಿ ಬಿಸಿಯಾದ ಊಟನ ಮನೆ ಊಟನ ಮಾಡಿರಿ. ನಿಮಗೆ ಕೂಡ ಏನಂದ್ರೆ ಒಮ್ಮೆ ತಿನ್ನಕತ್ತವ ಮನೆ ಊಟನೇ ಇಷ್ಟ ಆಗ್ತೈತಿ. ನೀವು ಹೊರಗಿನ ಊಟ ಜಾಸ್ತಿ ತಿನ್ನಕಂದ್ರೆ ಹೊರಗಿನ ಊಟ ಜಾಸ್ತಿ ಇಷ್ಟ ಆಕತಿ. ನೋಡಿರಿ ಎಷ್ಟು ಸೂಪರಾಗಿ ಚಂದಮಗೆ ಬೆಂದತಿ ನೋಡಿರಿ, ಈ ಥರ ಆಗೈತಿ.